ಬಳ್ಳಾರಿಯ ಮೇಯರ್ ಚುನಾವಣೆ ಸದ್ದು ಎಲ್ಲೆಡೆ ಕೇಳಿಬರುತ್ತಿದೆ. ನವೆಂಬರ್ 15ರಂದು ನಡೆಯಲಿರುವ ಮಹಾನಗರ ಪಾಲಿಕೆಯ ಮೇಯರ್ ಚುನಾವಣೆಗೆ ಮುನ್ನ ನಗರ ರಾಜಕೀಯದಲ್ಲಿ ಹೊಸ ಚರ್ಚೆ ಆರಂಭವಾಗಿದೆ. ಕಾಂಗ್ರೆಸ್ ಯುವ ಮುಖಂಡ ಬಿ.ಕೆ. ಚಂದ್ರಶೇಖರ್ ತಮ್ಮ ಪಕ್ಷದ ಯುವ ನಾಯಕ ಎನ್ಎಂಡಿ ಆಸಿಫ್ ಬಾಷಾ ಮೇಯರ್ ಆಗಲೆಂದು ನಗರದ ಆದಿದೇವತೆ ಕನಕದುರ್ಗಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಹರಕೆ ಹೊತ್ತಿದ್ದಾರೆ. ಪೂಜಾ ವಿಧಿವಿಧಾನಗಳೊಂದಿಗೆ ಆಸಿಫ್ ಬಾಷಾ ಅವರ ಹೆಸರಿನಲ್ಲಿ ಅರ್ಚನೆ, ಅಭಿಷೇಕ, ಹೂವಿನ ಪೂಜೆ ನೆರವೇರಿಸಲಾಯಿತು. ನಗರದ ಶಾಂತಿ, ಅಭಿವೃದ್ಧಿ ಮತ್ತು ಕಾಂಗ್ರೆಸ್ ಗೆಲುವಿಗಾಗಿ ಚಂದ್ರಶೇಖರ್ ಅವರ ಆಶೀರ್ವಾದವನ್ನ ಕೋರಿ ಪ್ರಾರ್ಥಿಸಿದರು. ಆಸಿಫ್ ಬಾಷಾ ಅವರು ಸರಳ, ಜನಪರ ಮತ್ತು ಎಲ್ಲಾ ವರ್ಗದ ಜನರ ಬೆಂಬಲ ಪಡೆದ ನಾಯಕರು. ಅವರು ಮೇಯರ್ ಆದರೆ ಬಳ್ಳಾರಿ ಅಭಿವೃದ್ಧಿಗೆ ಹೊಸ ದಿಕ್ಕು ಸಿಗಲಿದೆ ಎಂದು ಚಂದ್ರಶೇಖರ್ ಅವರು ಹೇಳಿದರು. ಈ ಧಾರ್ಮಿಕ ಹಾರೈಕೆ ಈಗ ಬಳ್ಳಾರಿಯ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಕಾಂಗ್ರೆಸ್ ಶಿಬಿರದಲ್ಲಿ ಉತ್ಸಾಹ ಹೆಚ್ಚಾಗಿದ್ದು, ಆಸಿಫ್ ಬಾಷಾ ಅವರು ಹೆಸರು ಈಗ ಮೇಯರ್ ಹುದ್ದೆಗೆ ಬಲಿಷ್ಠ ಸ್ಪರ್ಧಿಯಾಗಿ ಕೇಳಿಬರುತ್ತಿದೆ. ಯುವಕರಾದ ರಾಜು, ಸಿದ್ಧಾರ್ಥ ಚಕ್ರವರ್ತಿ ಜೊತೆಗಿದ್ದರು. ನಗರದ ಜನರು ಮಾತು ಒಂದೇ, ಬಳ್ಳಾರಿಯ ಮೇಯರ್ ಆಸಿಫ್ ಬಾಷಾ ಆಗಲೇಬೇಕೆಂದು. ನವೆಂಬರ್ 15ರ ಚುನಾವಣೆಯ ದಿನ ಈ ಆಶಯ ನನಸಾಗುತ್ತದೆಯೋ ಎಂದು ಕಾದು ನೋಡಬೇಕಿದೆ. Bureau report Aslam Basha, News 24 Kannada, Ballari.
ನಮಸ್ತೆ, ನನ್ನ ಹೆಸರು ಬಿ.ಕೆ. ಚಂದ್ರಶೇಖರ್, ಬಳ್ಳಾರಿ ಕಾಂಗ್ರೆಸ್ ಯುವ ಮುಖಂಡ. ಏನು ಇವತ್ತು ಬಳ್ಳಾರಿ ಕನಕ ದುರ್ಗಮ್ಮ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ವಿ. ಪೂಜೆ ಸಲ್ಲಿಸುವ ವಿಶೇಷ ಏನಂತಂದ್ರೆ, ನಾಳೆ ನಡೆಯುವ ಬಳ್ಳಾರಿ ಮಹಾನಗರ ಚುನಾವಣೆಯಲ್ಲಿ ಏನ್ ಇವತ್ತು ನಮ್ಮ ಎನ್ಎಂಡಿ ಆಸೀಫ್ ಅಣ್ಣನವರು ಮೇಯರ್ ಆಗ್ಲಿ ಅಂತಂದೇಳಿ ನಾವಿವತ್ತು ದೇವಿಗೆ ವಿಶೇಷ ಪೂಜೆ ಮತ್ತು ಅಲಂಕಾರವನ್ನು ಮಾಡಿಸಿ ಒಂದು ಹರಕೆಯನ್ನು ಹೊತ್ಕೊಂಡಿದ್ದೀವಿ. ಏನು ನಮ್ಮ ಆಸೀಫ್ ಪಾಷಾ ಅಣ್ಣನವರು ಮೇಯರ್ ಆದ್ರೆ ನಾವು ಒಂದು 101 ತೆಂಗಿನಕಾಯಿಯನ್ನು ಹೊಡಿತೀವಿ ಅಂತೇಳಿ ಹರಕೆ ಹೊತ್ಕೊಂಡು ಇವತ್ತು ಅವರಿಗೆ ಶುಭ ಹಾರೈಸಿದ್ದೀವಿ. ಈ ದೇವಿಯ ಅನುಗ್ರಹ ಮತ್ತು ಗುರು ಕರಬಸವೇಶ್ವರ ಅಜ್ಜಯ್ಯನವರ ಅನುಗ್ರಹ ಆಶೀಫ್ ಬಾಷಾ ಅಣ್ಣನವರಿಗೆ ಇರ್ಲಿ ಅಂತಂದೇಳಿ ಈ ಮೂಲಕ ನಾನು ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದೇನೆ. ಆಶೀಫ್ ಬಾಷಾ ಅಣ್ಣನವರು ಅವ್ರು ಮೇಯರ್ ಆಗ್ಬೇಕಂತಂದ್ರೆ ನನಗೆ ಸುಮಾರು ಒಂದು ಅವರು 10 ವರ್ಷದಿಂದ ಅವರ ಒಡನಾಟ ಇದೆ. ಅವ್ರು ಎಲ್ಲಾ ಜಾತಿಯನ್ನು ಗೌರವಿಸುವುದು, ಆಮೇಲೆ ಎಲ್ಲಾ ಜಾತಿಯನ್ನು ಒಗ್ಗೂಡಿಸ್ಕೊಂಡು ಅಭಿವೃದ್ಧಿ ಅಥವಾ ಅವ್ರ ಏನು ಅಭಿವೃದ್ಧಿಯ ಒಂದು ಆಲೋಚನೆ ಏನಿದೆ, ಅವರ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾನು ಸುಮಾರು ಹಲವಾರು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೀನಿ. ಏನ್ ಇವತ್ತು ಅಂತ ವಿದ್ಯಾವಂತರಿಗೆ, ಆಮೇಲೆ ಒಬ್ಬ ಯುವಕನಿಗೆ, ಏನು ಬಳ್ಳಾರಿ ನಗರದ ಒಬ್ಬ ಯುವಕ, ಯುವ ಶಾಸಕರು ಏನಾಗಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ನಾವು ಕಾಣ್ತಾ ಇದೀವಿ. ಅದೇ ಒಬ್ಬ ನಮ್ಮ ಆಶೀಫ್ ಬಾಷಣ್ಣರು ಯುವಕರು, ಅಂತ ಯುವಕರಿಗೆ ಏನ್ ಇವತ್ತು ಮೇಯರ್ ಸ್ಥಾನವನ್ನು ಕೊಟ್ರೆ ನಮ್ಮ ಯುವ ಶಾಸಕರು, ಯುವ ಮೇಯರು ಹೆಚ್ಚಿನ ಅಭಿವೃದ್ಧಿಯನ್ನು ನಮ್ಮ ಬಳ್ಳಾರಿಯಲ್ಲಿ ನಿರೀಕ್ಷಿಸಬಹುದು. ಆಶೀಫ್ ಬಾಷಾ ಅಣ್ಣನವರಿಗೆ ಕೊಡ್ಬೇಕನ್ನೋಷ್ಟು ದೊಡ್ಡ ನಾನಲ್ಲ, ನಾನು ಏನು ಒಬ್ಬ ಕಾಂಗ್ರೆಸ್ ಸಣ್ಣ ಕಾರ್ಯಕರ್ತ. ಏನು ಇವತ್ತು ನಮ್ಮ ಭಾರತ ದೇಶದ ಅತಿ ದೊಡ್ಡ ಪಕ್ಷವಾದ ನಮ್ಮ ಕಾಂಗ್ರೆಸ್ ಪಕ್ಷ, ಸರ್ವ ಧರ್ಮಗಳನ್ನು ಜೊತೆಗೂಡಿಸ್ಕೊಂಡು ಹೋಗುವಂತ ಪಕ್ಷನೇ ನಮ್ಮ ಕಾಂಗ್ರೆಸ್ ಪಕ್ಷ.
ಏನ್ ಇವತ್ತು ನಾಗೇಂದ್ರ ಅಣ್ಣನವ್ರು ಇರ್ಬೋದು, ಭರತ್ ಅಣ್ಣನವ್ರು ಇರ್ಬೋದು, ನಾಸರ್ ಹುಸೇನ್ ಅಣ್ಣನವ್ರು ಇರ್ಬೋದು, ಇವತ್ತು ಏನ್ ನಮ್ಮ ಜಿಲ್ಲಾ ನಾಯಕರಾಗಿರ್ಬೋದು ಮತ್ತು ರಾಜ್ಯ ನಾಯಕರಾಗ್ಬೋದು, ಅವರೆಲ್ಲಾ ಒಂದು ಜಾತಿ ಪ್ರಕಾರವಾಗಿ, ಧರ್ಮ ಪ್ರಕಾರವಾಗ್ಲಿ, ಆಮೇಲೆ ಪ್ರಾಂತವೇಸ್ ಅಂದ್ರೆ ಪ್ರದೇಶ ವಾರಿಯಾಗಿ ಎಲ್ಲಾ ರೀತಿಯಿಂದ ಅವರು ಯೋಚನೆ ಮಾಡ್ಬಿಟ್ಟೆ ಒಂದು ನಿರ್ಣಾಯಕವಾಗಿ ಒಬ್ಬರನ್ನ ಮೇಯರ್ ಆಗಿ ಮಾಡ್ತಾರೆ. ನಾನು ವೈಯಕ್ತಿಕವಾಗಿ ಒಂದೇ, ನಮ್ಮ ಆಸಿಫ್ ಅಣ್ಣನವರು ಮೇಯರ್ ಆಗ್ಬೇಕನ್ನೋದು ನನ್ನ ವೈಯಕ್ತಿಕ ಆಶಯವಾಗಿದೆ. ನಮಸ್ತೆ, ಬಿ.ಕೆ. ಚಂದ್ರಶೇಖರ್.